ಸರ್, ಒಂದ್ ಫೀಡ್ಬ್ಯಾಕ್ ಇತ್ತು. ಮೊನ್ನೆ ನನ್ಗೆ ತೀರಾ ಸೈನಸ್ ಪ್ರಾಬ್ಲಮ್ ಇತ್ತು. ನಾನು ಕಲರ್ ಥೆರಪಿ ಇದು ಕ್ಲಾಸಸ್ ಎಲ್ಲ ಮಾಡಿದೀನಿ. ಸೊ ಎಲ್ರಿಗೂ ಹೇಳೋದ್ ನಾನು ಫಸ್ಟ್ ಕಲರ್ಸ್ ಅಲ್ಲೇ ಟ್ರೈ ಮಾಡಿ ಅಂತ. ನಾನು ಇದು ಎಲ್ಲಾ ಫಿಂಗರ್ಸ್ ಅಲ್ಲೂ ಲಂಗ್ ರಿಫ್ಲೆಕ್ಸ್ ಮತ್ತೆ ನೋಸ್ ರಿಫ್ಲೆಕ್ಸ್ ಗೆ first one starting sky blue, ಮತ್ತೆ ನೆಕ್ಸ್ಟ್ ಫಿಂಗರ್ ಗೆ red, last one dark blue, ಮತ್ತೆ ರೈಟ್ ಹ್ಯಾಂಡ್ ಅಲ್ಲಿ ಪರ್ಪಲ್ ಹಾಕಿದ್ದೆ ಸರ್. ಈ ಫಿಂಗರ್ ಗೆ nose reflex and lung reflex. 2 days ಅಷ್ಟೇ ನಂದು ಪೂರ್ತಿ ಸೈನಸ್ ಇದೇನೆ ಹೋಯ್ತು ಸರ್. ತುಂಬಾ ಖುಷಿ ಆಯ್ತು. ಅದ ಸಡನ್ ಆಗಿ ಡಸ್ಟ್ ಏನಾದ್ರು ಈ ತರ ಇದಾದ್ರೆ ಅಲರ್ಜಿ ತರ ನಂಗೆ ಕೆಮ್ಮು ಬಂದ್ಬಿಡುತ್ತೆ ಸರ್, ಒಂಥರ ಒತ್ ಚುಚ್ಚುದಂಗ ಆಗ್ತಾ ಇರುತ್ತೆ, ಕಫ ಏನು ಇರಲ್ಲ. ಅದಕ್ಕೆ ಎಮರ್ಜೆನ್ಸಿ ಈ ತರ ಏನಾರ ನಾವ್ ಎಕ್ಸ್ಪೋಸ್ ಆದ್ರೆ ಡಸ್ಟ್ಗೆ ಅಥವಾ ಸಡನ್ ಕೋಲ್ಡ್ಗೆ ಏನೋ ತಕ್ಷಣ ಕುಡಿದ್ ಬಿಟ್ರೆ ಆತರ ಕೆಮ್ಮು ಬರುತ್ತೆ. ಅದಕ್ಕೆ ಯಾವ ಕಲರ್ ಹಾಕ್ಬೋದು ಸರ್?
ಸಿಂಪಲ್ ಮೇಡಮ್, ಒಂದೇ ಒಂದು red dot.
Red dot.
ಎಡಗೈ ಉಂಗುರ ಬೆರಳು ಉಗುರು ಕೆಳಗಡೆ ಜಸ್ಟ್ ರೆಡ್ ಡಾಟ್ ಹಾಕಿ, ನಿಮ್ಗೆ ಸಡನ್ ಆಗಿ ಅಲರ್ಜಿ ಆಗ ಸ್ಟಾಪ್ ಆಗುತ್ತೆ.
Okay sir, thank you sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.